ಬಿಸಿ ಬಿಸಿ ಬಜ್ಜಿ ಜೊತೆಗೆ ಯಾವುದಾದ್ರೂ ಚಟ್ನಿ ಇದ್ದರೆ ಎಷ್ಟು ಚೆನ್ನಾಗುತ್ತೆ, ಅದು ಸಹ ಪುದೀನ ಚಟ್ನಿ ಅಥವಾ ಏನಾದರೂ ರೆಡ್ ಚಟ್ನಿ ಇದ್ದರೆ ಎಷ್ಟು ಚೆನ್ನಾಗಿರುತ್ತೆ. ಮೊನ್ನೆ ಅಲ್ಲೆಲ್ಲೋ ಹೋಗಿದ್ದೆ, ಆ ಚಟ್ನಿ ಎಷ್ಟು ಚೆನ್ನಾಗಿತ್ತು ಬಜ್ಜಿ ಜೊತೆಗೆ. ಆ ಚಟ್ನಿ ಹೇಗಪ್ಪ ಮನೆಯಲ್ಲೇ ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೀರಾ? ಹಾಗಾದರೆ ಬನ್ನಿ, ನಾವು ಒಂದು ಮೂರೇ ಮೂರು ನಿಮಿಷದಲ್ಲಿ ಮನೆಯಲ್ಲೇ ಬಜ್ಜಿಗೆ ಬೇಕಾಗಿರುವಂತಹ ಗ್ರೀನ್ ಪುದೀನ ಚಟ್ನಿನ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ. ತುಂಬ ರುಚಿಯಾಗಿರುತ್ತೆ. ನೀವು ನಿಜವಾಗ್ಲೂ ಒಂದ್ಸಲಿ ಮಾಡಿಕೊಂಬಿಟ್ರಿ ಅಂದರೆ ನಿಮ್ಮ ಫೇವ್ರೇಟ್ ಆಗೋಗ್ಬಿಡುತ್ತೆ ಈ ಚಟ್ನಿ ಅನ್ನೋದು. ಇದು ಬಜ್ಜಿ ಅಥವಾ ಆಲೂಗಡ್ಡೆ ಬಜ್ಜಿ, ನೀವು ಕ್ಯಾಪ್ಸಿಕಮ್ ಬಜ್ಜಿ, ಮೆಣಸಿನ್ಕಾಯಿ ಬಜ್ಜಿ, ಯಾವ ಬಜ್ಜಿ ಆದರೂ ಮಾಡಿ ಎಲ್ಲದಕ್ಕೂ ಸಹ ಸೂಪರಾಗಿರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಹಾಗಾದರೆ ಬನ್ನಿ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ. ಮೊದಲಿಗೆ ನಾನು ಪುದೀನ ತೊಗೊಂಡಿದ್ದೀನಿ, ಒಂದು ಕಾಲು ಕಟ್ಟಷ್ಟು ಪುದೀನ, ಅದಕ್ಕಿಂತ ಸ್ವಲ್ಪ ಕಮ್ಮಿ, ಮತ್ತು ಕೊತ್ತಂಬರಿ ಸೊಪ್ಪು. ನೀವು ಯಾವ ಪ್ರಮಾಣದಲ್ಲಿ ಮಾಡ್ತಾಯಿದ್ದೀರ ಅನ್ನೋದ್ರ ಮೇಲೆ ನೀವು ತಗೋ ಜಾಸ್ತಿ ತಗೋಬೇಕಾಗುತ್ತೆ. ಮಿಕ್ಸಿ ಜಾರನ್ನ ತೊಗೊತಾ ಇದ್ದೀನಿ. ಮೊದಲಿಗೆ ಕೊತ್ತಂಬರಿ ಹಾಗೂ ಪುದೀನ ಸೊಪ್ಪನ್ನ ಸೇರಿಸ್ತಾ ಇದ್ದೀನಿ. ಚ ಪುದೀನ ಸೊಪ್ಪು ಹಾಗೂ ಕೊತ್ತಂಬರಿನ ಮೊದಲೇ ಚೆನ್ನಾಗಿ ತೊಳ್ಕೊಂಡಿದ್ದೀನಿ. ಒಂದು ನಾಲ್ಕೈದು ಸಲ ತೊಳ್ಕೊಂಡ್ರೆ ತುಂಬ ಒಳ್ಳೆಯದು. ಬೆಳ್ಳುಳ್ಳಿ ಒಂದು ಎರಡು ಎಸಳಷ್ಟು ಹಾಗೂ ಶುಂಠಿ, ಶುಂಠಿನೂ ಸಹ ಬೆಳ್ ನಾವು ಯಾವ ಬೆಳ್ಳುಳ್ಳಿ ಯಾವ ಸೈಜಲ್ಲಿ ತೊಗೊಂಡಿದ್ದೀವಿ ಅದೇ ಸೈಜಲ್ಲೇ ಶುಂಠಿನೂ ಸಹ ತಗೋಬೇಕಾಗುತ್ತೆ. ಹಸಿಮೆಣ್ಸಿನ್ಕಾಯಿ ಖಾರಕ್ಕೆ ಎಷ್ಟು ಬೇಕೋ, ನಮಗೆ ಖಾರ ನಾವು ಎಷ್ಟು ತಿಂತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಾನಿಲ್ಲಿ ಒಂದು ಐದರಿಂದ ಆರು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಈ ಆಮೇಲೆ ಹುಣಸೆಹಣ್ಣು ಒಂದು ಸ್ವಲ್ಪ ಅಂದರೆ ಸ್ವಲ್ಪನೇ ಹುಣಸೆಹಣ್ಣು, ಜಾಸ್ತಿ ತೊಗೋಬೇಡಿ. ನಾವಿಲ್ಲಿ ನಿಂಬೆ ರಸನೂ ಸೇರಿಸ್ಕೊತಾ ಇದ್ದೀವಿ ಕೊನೆಗೆ, ಅದಕ್ಕೆ ನಾನು ಸ್ವಲ್ಪ ಕಡಿಮೆ ಹುಣಸೆಹಣ್ಣು ತೊಗೊತಾ ಇದ್ದೀನಿ. ಹುರಿಗಡಲೆ ಇದು ಎರಡು ಟೇಬಲ್ ಸ್ಪೂನು ಸಾಕಾಗುತ್ತೆ, ಜಾಸ್ತಿ ತೊಗೋಬೇಡಿ. ರುಚಿಗೆ ತಕ್ಕಷ್ಟು ಉಪ್ಪು, ಉಪ್ಪನ್ನ ಜಾಸ್ತಿ ಸೇರಿಸ್ಬೇಡಿ, ನೋಡಿಕೊಂಡು ಎಷ್ಟು ಬೇಕೋ ಅಷ್ಟೇ ಸೇರಿಸ್ಕೊಳ್ಳಿ. ಯಾಕೆಂದರೆ ನಾವು ಬಜ್ಜಿಗೆ ಮೊದಲೇ ಸೇರಿಸಿರ್ತೀವಲ್ಲ, ಅದಕ್ಕೋಸ್ಕರ. ನಂತರ ಇದಕ್ಕೆ ಸ್ವಲ್ಪ ನೀರು, ನಮಗೆ ರುಬ್ಲಿಕ್ಕೆ ಎಷ್ಟು ಬೇಕೋ ಅಷ್ಟೇ ನೀರು, ಜಾಸ್ತಿ ನೀರು ಸೇರಿಸ್ಬೇಡಿ. ಸ್ವಲ್ಪ ಬೇಕಾದಷ್ಟು ನೀರನ್ನ ಮಾತ್ರ ಸೇರಿಸ್ಕೊಂಡು ಚೆನ್ನಾಗಿ ಇದನ್ನು ಗ್ರೈಂಡ್ ಮಾಡ್ಕೊಳ್ಳಿ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಗಂಧ ಥರ ನುಣ್ಣಗೆ ರುಬ್ಕೊಳ್ಳಿ, ಜಾಸ್ತಿ ತರಿ ತರಿಯಾಗಿರೋದೆಲ್ಲ ಬೇಡ, ತುಂಬ ನುಣ್ಣಗೆ ರುಬ್ಕೊಳ್ಳಿ. ನೋಡಿ ಎಷ್ಟು ಗ್ರೀನ್ ಗ್ರೀನಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಪುದೀನ ಚಟ್ನಿ ಅನ್ನೋದು, ತುಂಬ ಚೆನ್ನಾಗಿರುತ್ತೆ. ನೀವು ಯಾವುದೇ ಬಜ್ಜಿ ತಗೊಳ್ಳಿ ಅಥವಾ ವಡೆ ತಗೊಳ್ಳಿ, ಎಲ್ಲದಕ್ಕೂ ಸಹ ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು. ನೀವು ಏನಿಲ್ಲ ಅಂದರೂ ಒಂದು ಎರಡು ಮೂರು ನಿಮಿಷದಲ್ಲಿ ಈ ಚಟ್ನಿನ ಮಾಡ್ಕೋಬೋದು, ಅಷ್ಟು ಈಸಿಯಾಗಿರುತ್ತೆ. ಈಗ ಇದನ್ನು ಒಂದು ಬೌಲ್ಗೆ ನಾನು ತೆಗೆದಿಕ್ಕೊತಾ ಇದ್ದೀನಿ. ಮಿಕ್ಸಿ ಜಾರಲ್ಲಿರೋದನ್ನೆಲ್ಲನೂ ನೋಡ್ಬೋದು.
ನಮಗೆ ಸಾಕಾಗುತ್ತೆ. ಒಂದು ನಾಲ್ಕರಿಂದ ಐದು ಜನ ತಿನ್ಬೋದು ಈ ಚಟ್ನಿಲಿ ಬಜ್ಜಿ ಅನ್ನೋದು, ಮನೆಯವರೆಲ್ಲ ಸಹ ತಿನ್ಬೋದು. ಅಷ್ಟು ಕ್ವಾಂಟಿಟಿಯಲ್ಲಿ ನಮಗೆ ಮನೆಯಲ್ಲೇ ರೆಡಿ ಆಯಿತು. ನೋಡಿದ್ರಲ್ಲ, ನಮಗೇನು ಒಂದು ಹತ್ತು ರೂಪಾಯಿ ಖರ್ಚು ಸಹ ಬರೋದಿಲ್ಲ. ಮನೆಯಲ್ಲೇ ಎಲ್ಲ ಪದಾರ್ಥಗಳು ಇರ್ತವೆ, ಈಸಿಯಾಗಿ ಮಾಡ್ಕೊಬೋದು. ನೀವು ಬಜ್ಜಿಯಲ್ಲಿ ಬಾಣಲೀಲಿ ಫ್ರೈ ಆಗೋಷ್ಟೊತ್ತಿಗೆ ನೀವು ಈ ಚಟ್ನಿನ ಮಾಡ್ಕೊಬೋದು. ಅಷ್ಟು ಈಸಿ ಮತ್ತು ಅಷ್ಟು ಸುಲಭ ಅಂತ ಹೇಳ್ಬೋದು. ಈಗ ನೋಡ್ತಾ ಇದ್ದೀರಲ್ಲ, ಪುದೀನ ಚಟ್ನಿ ಅನ್ನೋದು ರೆಡಿಯಾಗಿದೆ. ಇದಕ್ಕೆ ನಾನು ಕೊನೆಯಲ್ಲಿ ಸ್ವಲ್ಪ ನಿಂಬೆ ರಸನ ಸೇರಿಸ್ತಾ ಇದ್ದೀನಿ. ಒಂದು ಆ ಕಾಲು ಟೇಬಲ್ ಸ್ಪೂನಷ್ಟು ನಿಂಬೆ ರಸನ ಸೇರಿಸ್ಕೊಂಡ್ರೆ ಸಾಕು, ಜಾಸ್ತಿ ಬೇಡ. ಏಕೆಂದರೆ ನಾವು ಮೊದಲೇ ಹುಣ್ಸೆಹಣ್ಣು ರಸನ ಸೇರಿಸ್ಕೊಂಡಿದ್ದೀವಲ್ಲ. ನೀವು ಬೇಕಾದರೆ ಸ್ವಲ್ಪ ಪೆಪ್ಪರ್ ಪೌಡರ್ನ ಸಹ ಸೇರಿಸ್ಕೊಳ್ಳಿ. ನಿಮ್ಗೆ ಸ್ವಲ್ಪ ಸ್ಪೈಸಿ ಬೇಕು ಅನ್ನೋರು ಏನಾದರೂ ಇದ್ದರೆ ಸ್ವಲ್ಪ ಪೆಪ್ಪರ್ ಪೌಡರ್ನು ಸಹ ಸೇರಿಸ್ಕೊಬೋದು. ಇನ್ನು ಎಷ್ಟೊಂದು ವಿಧಾನದಲ್ಲಿ ಈ ಪುದೀನ ಚಟ್ನಿನ ಮಾಡ್ಬೋದು, ಆದರೆ ನಾನು ಸಿಂಪಲಾಗಿ ಹೇಗೆ ಮಾಡೋದು ಅಂತ ನೋಡಿಸಿದ್ದೀನಿ. ನಿಮಗೂ ಸಹ ಈ ರೆಸಿಪಿ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.